ಯಾವುದೋ ಒಂದು ಭಾಗದಲ್ಲಿ ಆ ನಕ್ಷತ್ರದ ಬೆಳಕನ್ನು ಕಾಣಿಸುತ್ತೆ. ಆ ನಕ್ಷತ್ರ ಪ್ರಕಾಶಮಾನವಾಗಿ ಉಳಿಯುತ್ತೆ, ಎರಡನೇ ಸೂರ್ಯನಷ್ಟು ಪ್ರಕಾಶಮಾನವಾಗಿರುತ್ತೆ, ಸೂರ್ಯನ್ಗೆ ಈಕ್ವಲೆಂಟ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮೊನ್ಮೊನ್ನೆ ಕೂಡ ಆಕಾಶದಲ್ಲಿ ಚಂದ್ರನ ಪಕ್ಕ ಗುರುಗ್ರಹ ಕಾಣಿಸ್ಕೊಳ್ತು, ಇದು ಮಹಾನಕ್ಷತ್ರ ಅಂತ ಹೇಳ್ತಾ ಇದ್ರಲ್ಲ, ಆ ರೀತಿ ಮಹಾನಕ್ಷತ್ರನ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ, ಇನ್ನು ಶರಣರ ಕಾಲಜ್ಞಾನದಲ್ಲೆಲ್ಲ ಈ ತರ ವಿಷಯಗಳು ಬರ್ದಿತ್ತು. ಈ ಮಾರ್ಗಶಿರ ಮಾಸದಲ್ಲಿ, ಕ್ರೋಧಿನಾಮ ಸಂವತ್ಸರದ ಮಾರ್ಗಶಿರ ಮಾಸದಲ್ಲಿ ಈ ರೀತಿ ಒಂದು ಮಹಾನಕ್ಷತ್ರ ಕಾಣಿಸ್ಕೊಳ್ಳುತ್ತೆ. ಅದು ಕಾಣಿಸ್ಕೊಂಡಾದ ಮೇಲೆ ನೆಗೆಟಿವಿಟಿ ಅನ್ನೋದು ಭೂಮಿ ಮೇಲೆ ಜಾಸ್ತಿ ಆಗುತ್ತೆ. ಕಲ್ಕಿ ಅವತಾರ ಏನಿದೆ ಅದು ಜನರ ಮುಂದೆ ಪರಿಚಯ ಆಗೋದಕ್ಕೆ ಶುರು ಆಗುತ್ತೆ ಅಂತ ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದಲ್ಲೂ ಕೂಡ ಬರ್ದಿತ್ತು. ಅಂತ ವಿಷಯಗಳ ಚರ್ಚೆ ಈಗ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಚಂದ್ರನ ಪಕ್ಕ ಕಾಣಿಸ್ತಾ ಇರುವಂತ ಆ ಗುರುಗ್ರಹನೇ ನಕ್ಷತ್ರನ ಅಂತ ಕೆಲವೊಬ್ರು ಪ್ರಶ್ನೆ, ನನಗೂ ಎಷ್ಟೋ ಜನ ವಿಡಿಯೋಗಳನ್ನ ಕೂಡ ಕಳಿಸಿದ್ರು. ಈ ತರ ಶುಕ್ರವಾರದಿಂದ ಕಾಣಿಸ್ತಾ ಇದೆ ಸರ್, ಚಂದ್ರನ ಕೆಳಭಾಗದಲ್ಲೂ ಒಂದು ನಕ್ಷತ್ರ ಕಾಣಿಸ್ತಾ ಇದೆ, ಮೇಲ್ಭಾಗದಲ್ಲೂ ಒಂದು ನಕ್ಷತ್ರ ಕಾಣಿಸ್ತಾ ಇದೆ, ಇನ್ನ ಅದೇ ರೀತಿ ದಕ್ಷಿಣ ದಿಕ್ಕಿನಲ್ಲೂ ಕೂಡ ಒಂದು ನಕ್ಷತ್ರದ ರೀತಿ ಕಾಣಿಸ್ತಾ ಇದೆ ಅಂತ. ಆದ್ರೆ ವಿಡಿಯೋ ಫ್ರಮ್ ಸ್ಪೇಸ್ ಅಲ್ಲಿ ಹೇಳೋ ಪ್ರಕಾರ ಇದು ನಕ್ಷತ್ರ ಅಲ್ಲ, ಇದು ಬಂದು ಗ್ರಹ, ಗುರುಗ್ರಹ, ಶುಕ್ರ ಗ್ರಹ, ಮಂಗಳ ಗ್ರಹ ಭೂಮಿಗೆ ಅವಾಗವಾಗ ಹತ್ರ ಬಂದು ಹೋಗ್ತಾ ಇರುತ್ತೆ. ಆ ಹತ್ರ ಬರುವಂತ ಕಂಡೀಷನ್ ಅಲ್ಲಿ ಚಂದ್ರನ ಸುತ್ತಮುತ್ತ ಈ ತರ ಗ್ರಹಗಳು ಕಾಣಿಸ್ಕೊಳ್ಳುತ್ತೆ. ನಕ್ಷತ್ರನೇ ಬೇರೆ, ಗ್ರಹನೇ ಬೇರೆ. ಎಷ್ಟೋ ಜನ ನನಗೆ ಈ ವಿಷಯನ ಕೇಳಿದ್ರಿಂದ ಸ್ವಲ್ಪ ಕ್ಲಾರಿಟಿ ಕೊಡೋಣ ಅಂತ ನಾನು ಈ ವಿಷಯನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಏನಂದ್ರೆ ನಕ್ಷತ್ರ ಅಂದ್ರೆ ಅದು ಬೇರೆ, ಗ್ರಹ ಬೇರೆ. ಈಗ ನಮಗೆ ಕಾಣಿಸ್ಕೊಳ್ತಾ ಇರೋದು ಚಂದ್ರನ ಸುತ್ತ ಆ ಕಡೆ ಈ ಕಡೆ ಎಲ್ಲ ಕಾಣಿಸ್ಕೊಳ್ತಾ ಇರೋದು ಗ್ರಹಗಳು. ನಕ್ಷತ್ರ ಅಂದ್ರೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಬರ್ದಿರೋದು, ಇನ್ನ ಆ ಬೇರೆ ಬೇರೆಯವರು ಬರ್ದಿರೋದು. ನಕ್ಷತ್ರ ಅಂದ್ರೆ ನಕ್ಷತ್ರನೇ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಅದನ್ನ ಬಿಟ್ಟು ನಾವು ಗ್ರಹ ಕಾಣಿಸ್ತು ಇದು ನಕ್ಷತ್ರನ ಅಂತ ಕ್ವಶನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅವರು ಸ್ಪೆಸಿಫಿಕ್ ಆಗಿ ನಕ್ಷತ್ರ ಅಂತಾನೆ ಬರ್ದಿದ್ದಾರೆ ಅಂದ್ರೆ ನಕ್ಷತ್ರನೇ ನಾವು ನೋಡ್ಬೇಕಾಗತ್ತೆ. ಆದ್ರೆ ಅವ್ರು ಹೇಳಿದಾರಲ್ಲ ನಮಗೆ ಏನಂತ, ಈ ತರ ಕ್ರೋಧಿನಾಮ ಸಂವತ್ಸರದಲ್ಲಿ ಮಾರ್ಗಶಿರ ಮಾಸದಲ್ಲೇ ಕಾಣಿಸುತ್ತೆ ಅಂತ. ಮಾರ್ಗಶಿರ ಮಾಸ ಇನ್ನೇನು ಸ್ವಲ್ಪ ದಿನಗಳು ಮಾತ್ರ ಇದೆ, ಕ್ರೋಧಿನಾಮ ಸಂವತ್ಸರನು ಸ್ವಲ್ಪ ತಿಂಗಳುಗಳೇ ಇದೆ, ಮುಗಿದೋಗೋ ಟೈಮ್ ಬಂದಿದೆಯಲ್ಲ, ಇಷ್ಟೊಂದು ಕಾಣಿಸ್ಬೇಕಾಯ್ತಲ್ಲ, ಇದೇನಾ ನಕ್ಷತ್ರ ಇರ್ಬೋದಾ ಅಂತ ಕೆಲವೊಬ್ಬರಲ್ಲಿ ಡೌಟ್ ಬಂದ್ಬಿಡಿದೆ. ನಕ್ಷತ್ರ ಬೇರೆ, ಗ್ರಹ ಬೇರೆ, ಅರ್ಥ ಮಾಡ್ಕೊಳ್ಳಿ. ನಾವು ಕ್ಲೀನಾಗಿ ಅರ್ಥ ಮಾಡ್ಕೋಬೇಕೇನು ಅಂದ್ರೆ, ಅವ್ರು ಬರ್ದಿರೋದು ನಕ್ಷತ್ರ ಅಂತ ಬರ್ದಿದ್ದಾರೆ ಅಂದ್ರೆ ನಕ್ಷತ್ರನೇ ಕಾಣಿಸ್ಬೇಕಲ್ವಾ. ಇನ್ನು ಅವರು ಕ್ಲಾರಿಟಿಯಾಗಿ ಹೇಳ್ತಾರೆ, ಈ ನಕ್ಷತ್ರ ಒಳಿಯುತ್ತೆ, ಪ್ರಕಾಶಮಾನವಾಗಿರುತ್ತೆ, ಎರಡನೇ ಸೂರ್ಯನ ರೀತಿ ಬೆಳಗುತ್ತೆ, ಭೂಮಿ ಪೂರ್ತಿ ಬೆಳಕನ್ನ ಕೊಡುತ್ತೋ ಇಲ್ವೋ ಆದ್ರೆ ಎರಡನೇ ಸೂರ್ಯನ ತರ ಕಾಣಿಸುತ್ತೆ ಅಂದ್ರೆ ಆ ನಕ್ಷತ್ರದ ಬೆಳಕು ಯಾವ ಮಟ್ಟಕ್ಕಿರ್ಬೋದು.
రంగుగా మారాను. అది చూచి అది చూచి పాపులు అడలి సచ్చేరయ్య, అప్పుడు నా రాక తెలియండియ్య. ಇದು ಮಹಾನಕ್ಷತ್ರ ಅಂತ ಹೇಳಿದ್ನಲ್ವಾ, ಅದು ವರ್ಣನೆ ಇದು. ಅದು ಮೂವತ್ತ್ಮೂರು ದಿವಸ ಇರುತ್ತೆ, ತರ್ಟಿ ತ್ರೀ ಡೇಸ್. ಚಂಗಾವಿ ದೊಡ್ಡದಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲಿಂದ ತೂರ್ಪಿನ ಈಸ್ಟಿಂದ ವೆಸ್ಟ್ವರೆಗೂ ಒಂದು ಸೀರೆ ಬಿಟ್ಟರೆ ಹೆಂಗಿರುತ್ತೋ ಆ ಥರ ಒಂಥರ ಬೆಟ್ಟದ ಆಕಾರ ದೊಡ್ಡದಾಗಿ ಬರುತ್ತೆ ನಕ್ಷತ್ರ. ಅದು ವರ್ಣನೆ ಮಾಡೋಕ್ಕಾಗಲ್ಲ ಅದನ್ನ.
ಲೆಕ್ಕಕ್ಕೆ ಯಾವುದೋ ಒಂದು ನಕ್ಷತ್ರ ಎಕ್ಸ್ಪ್ಲೋರ್ಡ್ ಆಗಬೇಕು. ಆ ನಕ್ಷತ್ರ ಎಕ್ಸ್ಪ್ಲೋರ್ಡ್ ಆಗ ಎಕ್ಸ್ಪ್ಲೋರ್ಡ್ ಆದಾಗ ಅದರ ಬೆಳಕೇನಿದೆ ಭೂಮಿಗೆ ಬಂದು ತಲುಪಬೇಕು. ಈಗ ಆಲ್ರೆಡಿ ಎಷ್ಟೆಷ್ಟೋ ನಕ್ಷತ್ರಗಳು ಎಕ್ಸ್ಪ್ಲೋರ್ಡ್ ಆಗ್ತಾ ಇದೆ, ಆದ್ರೆ ಭೂಮಿಗೆ ಕೆಲವೊಂದು ಕಡೆ ಆ ಬೆಳಕು ತಟ್ಟುತ್ತೆ, ಎಷ್ಟೋ ಕಡೆ ಆ ಬೆಳಕು ಅನ್ನೋದು ಭೂಮಿಗೆ ಬೀಳೋದೇ ಇಲ್ಲ ಬಿಡಿ. ನಾವ್ ಅನ್ಕೊಳ್ತೀವಲ್ಲ ನಮ್ಗೆ ಕಾಣಿಸ್ಬೇಕು ನಮ್ಗೆ ಕಾಣಿಸ್ಬೇಕು ಅಲ್ಲ, ಭೂಮಿ ಮೇಲೆ ಯಾವುದೋ ಒಂದು ಭಾಗದಲ್ಲಿ ಕಾಣಿಸ್ಬೋದು ಆ ನಕ್ಷತ್ರದ ಬೆಳಕು. ಏಕೆಂದ್ರೆ ಭೂಮಿ ಸುತ್ತುತ್ತಾ ಇರೋದ್ರಿಂದ ಒಂದೇ ಕಡೆ ಕಾಣಿಸುತ್ತೆ ಇಲ್ಲ, ಯಾವುದೋ ಒಂದು ಭಾಗದಲ್ಲಿ ಆ ನಕ್ಷತ್ರದ ಬೆಳಕು ಅನ್ನು ಕಾಣಿಸುತ್ತೆ. ಆ ನಕ್ಷತ್ರ ಪ್ರಕಾಶಮಾನವಾಗಿ ಉಳಿಯುತ್ತೆ, ಎರಡನೇ ಸೂರ್ಯನಷ್ಟು ಪ್ರಕಾಶಮಾನವಾಗಿರುತ್ತೆ, ಸೂರ್ಯನ್ಗೆ ಈಕ್ವಲೆಂಟ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಅಷ್ಟು ಪ್ರಕಾಶಮಾನವಾಗಿರುವಂತ ನಕ್ಷತ್ರ ಕಾಣಿಸದ ಮೇಲೇನೆ ನಾವು ಇದನ್ನೆಲ್ಲ ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅನ್ನೋದು ನನ್ನ ಲೆಕ್ಕಾಚಾರ. ಇಲ್ಲ ಇದೇ ಗ್ರಹನೇ ನಕ್ಷತ್ರ ಅನ್ಕೊಳ್ಳೋರು ಇದ್ರೆ ಅಷ್ಟು ನಾನು ಏನು ಹೇಳೋದಕ್ಕಾಗೋದಿಲ್ಲ, ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು. ಇನ್ನ ಇದು ಬಿಟ್ಟು ಬೇರೆ ಬೇರೆ ನಕ್ಷತ್ರಗಳು ಕಾಣಿಸ್ತಾ ಇದೆ, ಪ್ರಕಾಶಮಾನವಾಗಿ ಒಳೆಯೋದಕ್ಕೆ ಶುರು ಆಗಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅದರ ಆ ಪ್ರಜ್ವಲತೆ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ಬೋದು, ನೋಡ್ಬೇಕು. ಇದೇ ನಕ್ಷತ್ರಗಳು ಮುಂದೆ ಪ್ರಜ್ವಲಿಸಿ ಆ ನಕ್ಷತ್ರಗಳು ಮಹಾ ನಕ್ಷತ್ರಗಳಾಗಿ ಕಾಣಿಸ್ಕೊಳ್ತವ. ಏಕೆ ಅಂದ್ರೆ ಡೇಟ್ಗಳಲ್ಲಿ ಸ್ವಲ್ಪ ವೇರಿಯೇಷನ್ ಅನ್ನೋದು ಇದ್ದೇ ಇದೆ. ನಾನು ತುಂಬಾ ಸಲ ನಿಮ್ಗೆ ಹೇಳಿದ್ದೀನಲ್ಲ, ಸೂರ್ಯ ಸಿದ್ಧಾಂತದ ಪ್ರಕಾರ ಹೋಗೋದಾದ್ರೆ ಕೆಲವಷ್ಟು ಡೇಟ್ಗಳು ಮ್ಯಾಚ್ ಆಗುತ್ತೆ, ಚಂದ್ರ ಸಿದ್ಧಾಂತ ಪ್ರಕಾರ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಈ ತರ ಎಷ್ಟೆಷ್ಟೋ ಕ್ಯಾಲೆಂಡರ್ಗಳಿದಾವೆ. ನಾನು ನಿಮ್ಗೆ ಎಷ್ಟೋ ಪ್ರೋಗ್ರಾಮಲ್ಲಿ ಡಿಸ್ಕಸ್ ಮಾಡೋಕೆ ತಿಳಿಸಿದ್ದೀನಿ. ಪಂಚಾಂಗಗಳನ್ನ ಹುಡ್ಕೊಂಡು ಹೋದ್ರೆ ಎಕ್ಸಾಕ್ಟ್ ಆಗಿ ನನಗೆ ನೂರ ಅರವತ್ತು ವರ್ಷ ನೂರ ಎಪ್ಪತ್ತು ವರ್ಷದ ತನಕ ಮಾತ್ರ ಕ್ಯಾಲೆಂಡರ್ಗಳು ಸಿಗುತ್ತೆ. ಅದರಿಂದ ಹಿಂದಕ್ಕೆ ಎಕ್ಸಾಕ್ಟ್ ಕ್ಯಾಲೆಂಡರ್ ಇಲ್ಲ, ಸ್ವಲ್ಪ ವೇರಿಯೇಷನ್ ಇರಬಹುದು. ಆ ಬೇಸ್ ಮೇಲೆ ಮಾತಾಡೋದಾದ್ರೆ ಒಂದು ಎರಡರಿಂದ ಮೂರು ತಿಂಗಳು ವೇರಿಯೇಷನ್ ಅಂತೂ ಇದ್ದೇ ಇರುತ್ತೆ ಈ ತಿಂಗಳುಗಳಲ್ಲಿ ಅಂತ ನನ್ನ ಅನಿಸಿಕೆ. ಏಕೆ ಅಂದ್ರೆ ಇವೆಲ್ಲ ಕೂಡ ಲೆಕ್ಕಾಚಾರದಲ್ಲಿ ವೇರಿಯೇಷನ್ಗಳು ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಆಗುವಾಗ ಅಂತ ವೇರಿಯೇಷನ್ ಆಗಿರೋ ಚಾನ್ಸಸ್ ಇದೆ. ಪ್ಲಸ್ ಏಯ್ಟ್ ಹಂಡ್ರೆಡ್ ಇಯರ್ಸ್ ಮುಂಚೆ ಬರ್ದಿರೋದು, ಸಿಕ್ಸ್ ಹಂಡ್ರೆಡ್ ಇಯರ್ಸ್ ಮುಂಚೆ ಬರ್ದಿರೋದ್ರಿಂದ ಕೆಲವಷ್ಟು ದಿನಗಳಲ್ಲಿ ಗಂಟೆಗಳಲ್ಲಿ ವೇರಿಯೇಷನ್ ಆಗಿರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಒಂದೆರಡು ಮೂರು ತಿಂಗಳು ಡಿಲೇ ಆಗಬಹುದು. ನಾವು ಮಾರ್ಗಶಿರ ಮಾಸ ಇದೆ ಅನ್ಕೊಂಡಿದೀವಿ, ಆದ್ರೆ ಮಾರ್ಗಶಿರ ಮಾಸ ಮುಂದಕ್ಕೂ ಬರುವಂತ ಚಾನ್ಸಸ್ ಇರಬಹುದಲ್ಲ. ಒಟ್ನಲ್ಲಿ ಕಾಲಜ್ಞಾನಿಗಳು ತಿಳಿಸಿದ್ದಾರೆ, ಹೌದು ಮಹಾನಕ್ಷತ್ರ ಕಾಣಿಸ್ಕೊಳ್ಳುತ್ತೆ. ಕಾಲಜ್ಞಾನಿಗಳು ಕ್ಲಾರಿಟಿಯಾಗಿ ಬರೆದಿದ್ರು ಒಂದು ಮಹಾನಕ್ಷತ್ರ ಕಾಣಿಸುತ್ತೆ, ಅದಾದ ಮೇಲೆ ಜನರಿಗೆ ಪರಿಚಯ ಆಗ್ತಾ ಹೋಗ್ತಾನೆ ದೇವರು ಅನ್ನೋನು ಅಂತ ಕೂಡ ತಿಳಿಸಿದ್ರು. ಇನ್ನ ಬೇರೆ ಬೇರೆದೆಲ್ಲ ಬರೆದಿದ್ದಾರೆ. ಎಕ್ಸಾಂಪಲ್, ಕನಕದುರ್ಗಮ್ಮ ದೇವಿಯ ಮೂಗುತಿ ತನಕ ನೀರು ಅನ್ನೋದು ಮುಟ್ಬೇಕು, ಯಾವ ಡ್ಯಾಮ್ ಹೊಡೆಯುತ್ತೋ ಅಲ್ಲಿ ತನಕ ನೀರು ಯಾವಾಗ ಮುಟ್ಟುತ್ತೋ ಈ ಸಂಗತಿಗಳೆಲ್ಲ ನಡಿಬೇಕು. ಇನ್ನ ತಿರುಪತಿನಲ್ಲಿ ಯಾವ್ದಾವ್ದೋ ಮರದಲ್ಲಿ ಸೇವಂತಿಗೆ ಹೂವಿನ ರೀತಿ ಹೂಗಳು ಉದುರಬೇಕು. ಇನ್ನ ಬೇರೆ ಬೇರೆದೆಲ್ಲ ಬರೆದಿದ್ದಾರೆ ಕಾಲಜ್ಞಾನಿಗಳು. ನಾನು ಎಷ್ಟೆಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ, ಆದ್ರೆ ಅವರು ಕ್ಲಿಯರ್ ಆಗಿ ಬರೆದಿದ್ದಾರೆ ಮಹಾನಕ್ಷತ್ರ ಹುಟ್ಟುತ್ತೆ ಅಂತ. ಇಷ್ಟು ದಿನ ನಾವು ನೋಡದೇ ಇರುವಂಥದ್ದು ನಕ್ಷತ್ರ ಒಂದು ನಮಗ್ ಕಾಣಿಸುತ್ತೆ. ಅದು ಕಾಣಿಸಿದ್ದಾದ ಮೇಲೆ ಅಮಾವಾಸ್ಯೆ ದಿನ ಚಂದ್ರೋದಯ ಆಗುತ್ತೆ. ಚಂದ್ರೋದಯ ಈಗ ಆಲ್ರೆಡಿ ಒಂದು ಸಲ ಆಗೋಗಿದೆ ರೀಸೆಂಟ್ ಆಗಿ. ಈಗ ಒಂದು ಲಾಸ್ಟ್ ಟೂ ಮಂತ್ಸ್ ತ್ರೀ ಮಂತ್ಸ್ ಲೆಕ್ಕ ಹಾಕೊಳ್ಳೋದಾದ್ರೆ ಆ ಟೈಮ್ನಲ್ಲಿ ಎರಡನೇ ಚಂದ್ರ ಕಾಣಿಸ್ಕೊಂಡಿದ್ದ. ಎಷ್ಟೆಷ್ಟೋ ಕಡೆ ಈ ಚಂದ್ರ ಅನ್ನೋದು ಅಮಾವಾಸ್ಯೆ ದಿನ ಕೂಡ ಕಾಣಿಸ್ಕೊಂಡಿದೆ. ಅಂದ್ರೆ ಒಂದು ಮಾತು ಸತ್ಯ ಆಗಿದೆ. ಇನ್ನ ಉಳಿದಿರೋದು ಮಹಾ ನಕ್ಷತ್ರ ಒಂದು ಕಾಣಿಸ್ಕೋಬೇಕು. ಆ ನಕ್ಷತ್ರ ಈಗ ಕಾಣಿಸ್ಕೊಂಡಿರ್ಬೋದು, ಆದ್ರೆ ಅದ್ರ ಪ್ರಜ್ವಲತೆ ನಮಗೆ ಗೊತ್ತಾಗದೇ ಇರ್ಬೋದು. ಮುಂದೆ ಒಂದು ದಿನ ಕಾಣಿಸ್ಕೋಬಹುದು. ಅದು ದಕ್ಷಿಣ ದಿಕ್ಕಿನಲ್ಲಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಕೆಲವೊಬ್ಬರು ಹೇಳಿರೋ ಪ್ರಕಾರ. ನೋಡಬೇಕು. ಆ ರೀತಿ ಮಹಾನಕ್ಷತ್ರ ಹುಟ್ಟಿದ ಮೇಲೆ ಮಾತ್ರ ನಾವು ಈ ನೆಗೆಟಿವಿಟಿನ ಜಾಸ್ತಿ ಆಗುತ್ತೆ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಒಂದ್ ಎರಡು ಮೂರು ತಿಂಗಳು ವೇರಿಯೇಷನ್ ಇರ್ಬೋದು, ಬಟ್ ಆದ್ರೆ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಈಗ ಆಲ್ರೆಡಿ ನೋಡ್ತಾ ಇದೀವಲ್ಲ, ಎಷ್ಟೆಷ್ಟೋ ಸಾಕ್ಷಿಗಳು ಆಗಿರೋದು. ಎರಡನೇ ಸೂರ್ಯ ಬರಬೇಕು, ಅದಕ್ಕಿಂತ ಮುಂಚೆನೆ ಈಗ ಅಮಾವಾಸ್ಯೆ ದಿನ ಚಂದ್ರೋದಯ ಅನ್ನೋದನ್ನ ಕಣ್ಣಾರೆ ನೋಡಿರೋರು ಇದ್ದಾರೆ. ಅದಕ್ಕೆ ಸಾಕ್ಷಿಗಳು ಸಿಕ್ಕಿದೆ. ಸಾಕ್ಷಿಗಳು ನೀವು ಆನ್ಲೈನಲ್ಲಿ ಹುಡ್ಕೋದು ಸಿಕ್ಬಿಡುತ್ತೆ. ಚಂದ್ರೋದಯ ಅಮಾವಾಸ್ಯೆ ದಿನ ಆಗಿದೆ. ಇನ್ನ ಬೇರೆ ಬೇರೆ ಸಾಕ್ಷಿಗಳು ಹುಟ್ಟುತ್ತಾ ಹೋಗುತ್ತೆ. ಕನಕದುರ್ಗಮ್ಮ ದೇವಿಯ ಮೂಗುತಿ ತನಕ ನೀರು ಬರಬೇಕು ಅಂದ್ರೆ ಎಷ್ಟೆಷ್ಟೋ ಚಂಡಮಾರುತಗಳು ಬರ್ತಾ ಇದೆ, ಪ್ರವಾಹಗಳು ಬರ್ತಾ ಇದೆ. ಇದರಿಂದ ಕೂಡ ಅಲ್ಲಿ ತನಕ ನೀರು ಹೋಗೋ ಚಾನ್ಸಸ್ ಇರುತ್ತೆ. ಒಟ್ನಲ್ಲಿ ಈ ನಾವ್ ಹೇಳ್ತೇವಲ್ಲ ಕಾಲಜ್ಞಾನ, ಇದ್ರಲ್ಲಿರುವಂತ ವಿಷಯಗಳೆಲ್ಲ ಒಂದೊಂದಾಗಿ ನಡೀತಾ ಹೋಗ್ತಾ ಇದೆ. ಆದ್ರೆ ಸ್ವಲ್ಪ ಡೇಟ್ಗಳಲ್ಲಿ ವೇರಿಯೇಷನ್ ಇರ್ಬೋದಷ್ಟೇ. ಆ ಡೇಟ್ಗಳಿಗೋಸ್ಕರ ವೇಟ್ ಮಾಡ್ಲೇಬೇಕಾಗತ್ತೆ. ಎಲ್ಲರೂ ಇದೇ ಡೇಟ್ ಅನ್ಕೊಂಡ್ಬಿಡ್ತೀವಿ, ಆದ್ರೆ ಇದೇ ಎಕ್ಸಾಕ್ಟ್ ಕ್ಯಾಲೆಂಡರ್ ಅನ್ನೋದು ಯಾರೂ ಕೂಡ ಗ್ಯಾರಂಟಿ ಕೊಡೋದಕ್ಕಾಗೋದಿಲ್ಲ. ಒಂದು ಟೂ ಮಂತ್ಸ್ ವೇರಿಯೇಷನ್ ಇದೆ ಅಂತ ನನ್ನ ಲೆಕ್ಕಾಚಾರ. ಏಕೆಂದ್ರೆ ಕ್ಯಾಲೆಂಡರ್ಗಳೆಲ್ಲ ಅಂತ ವೇರಿಯೇಷನ್ಗಳು ತುಂಬಾ ಆಗೋಗಿದೆ ಒಂದು ಐನೂರು ವರ್ಷದಲ್ಲಿ. ನೋಡೋಣ, ಇನ್ನ ಒಂದ್ ಎರಡು ಮೂರು ತಿಂಗಳಲ್ಲಿ ಇದೇ ನಕ್ಷತ್ರಗಳು ಪ್ರಜ್ವಲಿಸುತ್ತೋ. ಆದ್ರೆ ಗ್ರಹ ಬೇರೆ ನಕ್ಷತ್ರ ಬೇರೆ ತಿಳ್ಕೊಳ್ಳಿ ಅನ್ನೋದಕ್ಕೆ ಮಾತ್ರ ನಾನು ಈ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ಒಟ್ನಲ್ಲಿ ಕಾಲಜ್ಞಾನಿಗಳು ಬರೆದಿದ್ದ ವಿಷಯಗಳು ನಡೆದೇ ನಡೆಯುತ್ತೆ, ಬಟ್ ನಾವು ಕಾಯ್ಬೇಕಾಗತ್ತೆ. ಅಂತ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಅವ್ರು ಹೇಳಿರೋ ವಿಷಯಗಳಿಗೆ ಯಾವ್ಯಾವ ವಿಷಯಗಳು ಮ್ಯಾಚ್ ಆಗುತ್ತೆ ಅಂತ ಜನರಿಗೂ ಅರ್ಥ ಮಾಡಿಸ್ತಾ ಹೋಗೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಸಿಗ್ತೀನಿ ಮತ್ತೆ. Thank you, good bye.